ವಾಹನ ಪಾರ್ಕಿಂಗ್ ವಿಚಾರಕ್ಕೆ ತೀವ್ರ ಗಲಾಟೆ ಉಂಟಾಗಿ ಪತ್ನಿಯ ಎದುರೇ ಹಾಲಿನ ಅಂಗಡಿ ಮಾಲೀಕನಿಗೆ ಮನಬಂದಂತೆ ಹಲ್ಲೆ ನಡೆಸಿದ ಘಟನೆ ಎಲೆಕ್ಟ್ರಾನಿಕ್ ಸಿಟಿ ಎರಡನೇ ಹಂತದಲ್ಲಿ ನಡೆದಿದೆ. ಈ ಘಟನೆ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲ್ಪಟ್ಟು ಇದೀಗ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಪೊಲೀಸರು ಬಂಧಿಸಿರುವ ಆರೋಪಿ ತರುಣ್ ಎಂಬ ಮೂವತ್ತಾರು ವರ್ಷದ ವ್ಯಕ್ತಿ ಬಿಹಾರ ಮೂಲದವನಾಗಿದ್ದು, ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ವ್ಯವಹಾರಗಳಲ್ಲಿ ತೊಡಗಿಸಿಕೊಂಡಿದ್ದಾನೆ ಎಂದು ತಿಳಿದು ಬಂದಿದೆ. ಅಕ್ಟೋಬರ್ ಒಂಬತ್ತರಂದು ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಕಪ್ಪು ಬಣ್ಣದ ರೇಂಜ್ ರೋವರ್ ಕಾರಿನಲ್ಲಿ ಇಬ್ಬರು ಅಂಗರಕ್ಷಕರೊಂದಿಗೆ ಚೌಧರಿ ಹಾಲಿನ ಅಂಗಡಿಗೆ ಬಂದು ಮಾಲೀಕ ಗೋಪಾಲ್ ಎಚ್ ವಿ ಎಂಬ ನಲವತ್ತೆರಡು ವರ್ಷದ ವ್ಯಕ್ತಿಯ ಮೇಲೆ ಕ್ರೂರ ಹಲ್ಲೆಯನ್ನ ನಡೆಸಿದ್ದಾನೆ. ಗೋಪಾಲ್ ಅವರ ಪತ್ನಿ ಮಧ್ಯ ಪ್ರವೇಶಿಸಿದರೂ ಚೌಧರಿ ಆಕೆಯ ಮೇಲೂ ಕೂಡ ಹಲ್ಲೆ ನಡೆಸಿದ್ದಾಗಿ ವರದಿಯಾಗಿದೆ. ಹಾಲಿನ ವ್ಯಾನ್ ಅಂಗಡಿಯ ಮುಂದೆ ನಿಲ್ಲಿಸಿದ ವಿಷಯಕ್ಕೆ ಚೌಧರಿ ಆಕ್ರೋಶಗೊಂಡು, ನಿನ್ನ ವಾಹನ ಮತ್ತೆ ಇಲ್ಲಿ ನಿಲ್ಲಿಸಿದ್ರೆ ಗುಂಡು ಹಾರಿಸ್ತೇನೆ, ಕಾರು ಹರಿಸಿ ಕೊಂದು ಹಾಕ್ತೇನೆ ಎಂತೆಲ್ಲ ಬೆದರಿಕೆ ಹಾಕಿದ್ದಾಗಿ ಎಫ್ಐಆರ್ನಲ್ಲಿ ಗೋಪಾಲ್ ತಿಳಿಸಿದ್ದಾರೆ. ಅಲ್ಲದೆ ಚಪ್ಪಲಿಯಿಂದ ಹೊಡೆದ ಘಟನೆ ಕೂಡ ದಾಖಲಾಗಿದೆ. ಸಿಸಿಟಿವಿ ದೃಶ್ಯಾವಳಿಯಲ್ಲಿ ಚೌಧರಿ ಹಲ್ಲೆ ನಡೆಸುತ್ತಿರುವುದು ಮತ್ತು ತಡೆಯಲು ಯತ್ನಿಸಿದ ತನ್ನದೇ ಅಂಗರಕ್ಷಕರನ್ನು ಕೂಡ ಬಡಿದಿರುವ ದೃಶ್ಯಗಳು ಸ್ಪಷ್ಟವಾಗಿ ಕಂಡುಬಂದಿದೆ. ಇದೀಗ ಸಿಸಿಟಿವಿ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹರಿದಾಡುತ್ತಿದೆ. ಹೆಬ್ಬಗೋಡಿ ಪೊಲೀಸರು ಚೌಧರಿ ವಿರುದ್ಧ ಬಿಎನ್ಎಸ್ ಸೆಕ್ಷನ್ಗಳಾದ ನೂರ ಹದಿನೈದು, ನೂರ ಇಪ್ಪತ್ತಾರು, ನೂರ ಮೂವತ್ಮೂರು, ಮುನ್ನೂರ ಐವತ್ತೊಂದು ಮತ್ತು ಎಪ್ಪತ್ನಾಲ್ಕರ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಬಂಧಿಸಿದ್ದಾರೆ. ಆತನನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಜೈಲಿಗೆ ಕಳುಹಿಸಲಾಗಿದೆ.
ಎಲೆಕ್ಟ್ರಾನಿಕ್ ಸಿಟಿ ಹೆಬ್ಬಗೋಡಿ ಅನಂತನಗರದಲ್ಲಿ ನಿನ್ನೆ ರಾತ್ರಿ ಅಂದರೆ ಹತ್ತನೇ ತಾರೀಕು ಇವನು ಒಬ್ಬ ತರುಣ್ ಚೌಧರಿ ಅಂತ ಹೇಳಿ ರೌಡಿ ಶೀಟರ್ ಮತ್ತು ಈ ಬಿಹಾರ್ ಮೂಲದ ವ್ಯಕ್ತಿ ಮನೆಗೆ ಹೋಗೋ ಸಂದರ್ಭದಲ್ಲಿ ಅಲ್ಲಿ ಮಿಲ್ಕ್ ಪಾರ್ಲರ್ ಇದೆ ಆನಂದ್ ಅಂತ ಹೇಳಿ ಮತ್ತು ಅವ್ರ ಪತ್ನಿಯವರು ನಡೆಸ್ತಾ ಇರ್ತಾರೆ. ವೆಹಿಕಲ್ ಪಾರ್ಕ್ ನಿಲ್ಲಿಸಿದಾರಂತೆ, ನಾನು ಬಂದಾಗ ನೀನು ಗಾಡಿ ತೆಗೆದಿಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ಏಕಾಏಕಿ ಒಳಗಡೆ ಬಿಟ್ಟು ಗೋಪಾಲ್ಗೆ ಮತ್ತು ಅವ್ರ ಪತ್ನಿಗೆ ಮಕ್ಕಳು ಇದಾರಂತ ನೋಡಿದಿರ ಅಸಾಲ್ಟ್ ಮಾಡಿದ್ದಾನೆ. ಅವನಿಬ್ಬರು ಬಾಡಿ ಗಾರ್ಡ್ಸ್ ಥರ ಇಟ್ಕೊಂಡಿದ್ದಾನೆ. ಅವ್ರು ಬಂದಾಗ ಅವ್ರಿಗೂ ನೂಟ ನೂಕಾಟ ತಲಾಟ ಮಾಡಿದ್ದಾನೆ. ಅವ್ನು ತುಂಬ ಅನ್ರೂಲಿ ಬಿಹೇವಿಯರ್ ಇದೆ. ಸೊ ಇಮಿಡಿಯೇಟ್ಲಿ ಒನ್ ಒನ್ ಟೂಗೆ ಫೋನ್ ಮಾಡ್ತಾರೆ ಅವರು. ನಮ್ಮ ಹೊಯ್ಸಳ ಏಯ್ಟ್ ಹೆಬ್ಬಗೋಡಿ ಅವರು ಹೋಗಿ ಇಮಿಡಿಯೇಟ್ ಅಟೆಂಡ್ ಮಾಡಿದಾಗ ಆರೋಪಿ ತಪ್ಪಿಸ್ಕೊಂಡಿರ್ತಾನೆ. ಘಟನೆ ನಡೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾವು ಕೇಸ್ ರಿಜಿಸ್ಟರ್ ಮಾಡಿ ಅವನು ಪಿಸ್ತೂಲಲ್ಲಿ ಹೆದರ್ಸೋದು ಮತ್ತು ಗಾಡಿ ಹತ್ತಿಸ್ತೀನಿ ಅಂತ ಹೆದರ್ಸೋದು ಎಲ್ಲ ಸಿ ಸಿ ಟಿ ವಿನಲ್ಲೆಲ್ಲ ರೆಕಾರ್ಡ್ ಆಗಿದೆ. ಸೊ ಅವರು ಧೈರ್ಯವಾಗಿ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟ ಇಪ್ಪತ್ನಾಲ್ಕು ಗಂಟೆಲಿ ಆರೋಪಿನ ತರುಣ್ ತೆ ಚೌಧರಿ ಅಂತ ಅವನ್ನ ಅರೆಸ್ಟ್ ಮಾಡಿ ಈಗಾಗಲೇ ಜೈಲಿಗೆ ಕಳಿಸಿದ್ವಿ. ತನಿಖೆ ಮುಂದುವರಿಯುತ್ತೆ.